ಸಹೃದಯ ಸ್ನೇಹಿತರೇ, ಜಗತ್ತಿನಲ್ಲಿ ಒಂದು ಸುಲಭವಾದದ್ದು ಮತ್ತು ಒಂದು ಕಷ್ಟವಾದದ್ದು ಏನೆಂದರೆ ತಪ್ಪು. ಇನ್ನೊಬ್ಬರು ಮಾಡಿದರೆ ಗಮನಿಸುವುದು ಸುಲಭ, ನಾವು ಮಾಡಿದರೆ ಒಪ್ಪಿಕೊಳ್ಳುವುದು ಕಷ್ಟ. ಹಾಗಾಗಿ ಬೇರೆಯವರಿಗೆ ಟಿಪ್ಪಣಿ ಮಾಡುವ ಮುನ್ನ ನಮ್ಮ ದೋಷಗಳನ್ನು ಸ್ವತಃ ಪರಿಶೀಲಿಸೋಣ. ಯೋಚಿಸಿ ನೋಡಿದರೆ ಬಹಳಷ್ಟು ಸಂಗತಿಗಳು ನಮ್ಮದೇ. ಆದರೆ ಚಿಂತಿಸಿ ನೋಡಿದರೆ ನಿಜವಾದ ಸಂಬಂಧಗಳು ಕೆಲವೊಮ್ಮೆ ನಮಗೆ ಸಿಗುವುದಿಲ್ಲ. ಎದುರಿನವರು ಅರ್ಥ ಮಾಡಿಕೊಳ್ಳದಿದ್ದರೆ ಪದೇ ಪದೇ ಹೇಳುವ ಆಸೆ ನಮಗೆ ಇರಬಾರದು. ಒಮ್ಮೆ ಹೇಳಿ, ಎರಡು ಬಾರಿ ಹೇಳಿ, ಅರ್ಥ ಮಾಡಿಕೊಳ್ಳದಿದ್ದರೆ ಸಹನೆ ತೋರಿಸಬೇಕು. ಯಾಕೆಂದರೆ ನಮ್ಮ ಆತ್ಮವನ್ನು ಬಿಟ್ಟು ಯಾರನ್ನಾದರೂ ಪ್ರೀತಿಸುವ ಅಗತ್ಯವಿಲ್ಲ. ಮಾರ್ಗ ತಿಳಿಯಲು ಇತರರಿಂದ ಸಹಾಯವನ್ನು ಪಡೆಯಬಹುದು, ಆದರೆ ಗುರಿ ನಮ್ಮದೇ ಆಗಿರಬೇಕು. ಬಾಳಿನ ಅರ್ಥವು ಹತ್ತಿರದ ಅನುಭವಗಳಿಂದಲೇ ಹರಿಯುತ್ತದೆ. ಇನ್ನೊಂದು ಅರ್ಥವು ಅನ್ಯರ ಅನುಭವಗಳ ಮೂಲಕ ಬಾಳಿಗೆ ಸೇರುತ್ತವೆ. ಗುಡಿಗಳಲ್ಲಿರುವ ದೇವರ ವಿಗ್ರಹವು ಕಲ್ಲಿನಿಂದ ಆಗಿರಬಹುದು. ದೇವರ ಚಿತ್ರಗಳು ಮನುಷ್ಯರ ಕೈಯಿಂದ ಬರೆಯಲ್ಪಟ್ಟಿರಬಹುದು. ಆದರೆ ಅದರಲ್ಲಿ ದೇವರನ್ನು ನೋಡಲು ಇರುವ ಮನಸ್ಸು ಕಲ್ಲಾಗಿರಬಹುದು. ನಂಬಿಕೆ ಜೀವನದ ಮೂಲ ಸೆಳೆ. ನಂಬಿಕೆಯ ಮೇಲೆ ಇರುವ ವಿಶ್ವಾಸವೇ ನಮ್ಮ ಒಳ್ಳೆಯ ಮಾರ್ಗ. ಸುಗಂಧವೇ ಸಿಹಿ, ದುರ್ಗಂಧವೇ ದುಃಖ ಎರಡೂ ಸಮಾನವಾಗಿ ಹರಡುತ್ತವೆ. ಗಾಳಿ, ಬೆಳಕು, ಮಳೆ, ರವಿ ಕಿರಣ ಎಲ್ಲರಿಗೂ ಸಮಾನವಾಗಿ ಬರುತ್ತದೆ. ಒಳ್ಳೆಯವನು ಮತ್ತು ಕೆಟ್ಟವನು ಎಲ್ಲರಿಗೂ ಜೀವನ ಸಂದೇಶ ಒಂದೇ. ನಮ್ಮ ಮನಸ್ಸಿನಲ್ಲಿ ಅತಿರೇಕ ಚಿಂತನೆ ಇರಬಾರದು. ನಮ್ಮನ್ನು ಅರಿತು, ನಮ್ಮ ಜೀವನವನ್ನು ಅರಿತು ಬಾಳುವುದು ಸಾಕು. ನೀವು ಇದನ್ನು ಓದಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಮಸ್ಕಾರ.